ಪುನೀತ್ ಕೆರೆಹಳ್ಳಿ ಮತ್ತೊಮ್ಮೆ ಪರಪ್ಪನ ಅಗ್ರಹಾರಕ್ಕೆ ಹೋಗಿ ಆಯಿತು. ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಮನೆಯವರು ಯಾರೂ ಸಹ ಹೋರಾಟಕ್ಕೆ ಬಂದಿಲ್ಲ, ಯಾರ ಮೇಲೂ ಕೇಸ್ ಬಿದ್ದಿಲ್ಲ. ಯಡಿಯೂರಪ್ಪನವರ ಮಕ್ಕಳ ಮೇಲೆ ಕೇಸ್ ಬಿದ್ದಿಲ್ಲ. ಸಿಟಿ ರವಿಯವರ ಅವರ ಮೇಲಾಗಲಿ ಅವರ ಕುಟುಂಬದವರ ಮೇಲಾಗಲಿ ಕೇಸ್ ಬಿದ್ದಿಲ್ಲ. ಪ್ರತಾಪ್ ಸಿಂಹನ ಅವರ ಮೇಲಾಗಲಿ ಅವರ ಕುಟುಂಬದವರ ಮೇಲೆ ಕೇಸ್ ಬಿದ್ದಿಲ್ಲ. ಅಶ್ವಥ್ ನಾರಾಯಣ ಅವ್ರ ಮೇಲೆ ಕೇಸ್ ಬಿದ್ದಿಲ್ಲ, ಅವರ ಕುಟುಂಬದವ್ರ ಮೇಲೆ ಬಿದ್ದಿಲ್ಲ. ಎಲ್ಲ ಉದ್ದುದ್ದ ಭಾಷಣ ಮಾಡ್ತಾ ಇರುವ ಬಿಜೆಪಿ ನಾಯಕರುಗಳು ಅವರುಗಳ ಮೇಲೆ, ಅವರ ಕುಟುಂಬದವರ ಮೇಲೆ, ಅವರ ಮಕ್ಕಳ ಮೇಲೆ, ಅವರ ಸಹೋದರರ ಮೇಲೆ ಕೇಸ್ ಬಿದ್ದಿಲ್ಲ. 14 ಕೇಸುಗಳು ಬಿದ್ದಿಲ್ಲ. ಕೇಸ್ ಬಿದ್ದಿರೋದು ಪುನೀತ್ ಕೆರೆಹಳ್ಳಿ ಅಂತ ಯುವಕರ ಮೇಲೆ, ಪ್ರಚೋದನೆಗೆ ಒಳಪಟ್ಟಂಥವರು. ಈಗ ಅರೆಸ್ಟ್ ಮಾಡಿ ಒಳಗಡೆ ಇಟ್ಟರಲ್ಲ, ಒಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬರು ವಕೀಲರು ಹೇಳ್ತಾರೆ, ಪುನೀತ್ ಕೆರೆಹಳ್ಳಿನ ಅರೆಸ್ಟ್ ಮಾಡಿದ್ದಾರೆ, ಯಾವ ಕಾನೂನಲ್ಲಿ ಅರೆಸ್ಟ್ ಮಾಡಿದ್ದಾರೆ, ನಾವು ಹೋಗಿ ನಮಗೆ ಫೋನ್ ಮಾಡೋಕ್ಕೆ ಹೇಳ್ರಿ, ನಾವು ಬಿಡಿಸ್ಕೊಂಡು ಬರ್ತೀವಿ. ಬಿಡಿಸ್ಕೊಂಡು ಬರ್ತೀರಿ, ಮತ್ತೊಮ್ಮೆ ಪ್ರಚೋದನೆ ಮಾಡ್ತೀರಿ, ಮತ್ತೊಮ್ಮೆ ಕೃತ್ಯಗಳನ್ನು ಮಾಡಲಿಕ್ಕೆ ಪ್ರೇರೇಪಣೆ ಕೊಡ್ತೀರಿ, ಮತ್ತೊಮ್ಮೆ ಕೃತ್ಯಗಳನ್ನು ಮಾಡಿ ಮತ್ತೊಮ್ಮೆ ಕೇಸ್ ಹಾಕಿಸ್ಕೊಳ್ತಾ ಇರುವಂಥದ್ದು. 14 ಕೇಸುಗಳು ಒಬ್ಬ ವ್ಯಕ್ತಿಯ ಮೇಲೆ ಇದೆ ಅಂತ ಹೇಳ್ಬಿಟ್ಟು ಈ ಪೊಲೀಸ್ ಇಲಾಖೆ ಕಣ್ಣಿಟ್ಟು ಈ ವ್ಯಕ್ತಿಯನ್ನು ತೆಗೆದುಕೊಂಡು ಹೋಗಿ ಮುಂಜಾಗೃತ ಇದಾಗಿ ತಗೊಂಡೋಗಿ ಇವತ್ತು ಅರೆಸ್ಟ್ ಮಾಡಿದ್ದಾರೆ ಅಂತಂದರೆ ನೋಡಿ, ಮಹೇಂದ್ರ ಕುಮಾರ್ ಅವರು ಹೇಳ್ತಾ ಇರ್ತಾರೆ, ಬಜರಂಗ ದಳದ ಮಹೇಂದ್ರ ಕುಮಾರ್ ಅವರು ಹೇಳಿರುವಂಥ ವಿಡಿಯೋ ಇವತ್ತು ನೋಡ್ತೀರಿ, ಅವರು ನಮ್ಮ ಜೊತೆಲಿ ಇಲ್ಲ. ಅವ್ರು ಹೇಳ್ತಾರೆ, ಬಡವರ ಮಕ್ಕಳನ್ನ ಬಳಸ್ಕೊಂಡು ಹಿಂದುತ್ವ ಹಿಂದುತ್ವ ಅಂತ ಹೇಳ್ಕೊಂಡು ಅವರ ಜೀವನವನ್ನ ಹಾಳು ಮಾಡ್ತಾ ಇದ್ದಾರೆ ಅಂತೇಳಿ ಅವತ್ತೇ ಹೇಳಿದ್ರಲ್ಲ, ಇವತ್ತು ಆಗ್ತಾ ಇರೋದು ಅದೇ ಅಲ್ವಾ? ಇಂಥ ಪುನೀತ್ ಕೆರೆಹಳ್ಳಿ ಅಂತವರು ಅವ್ರ ಜೊತೆಲಿರುವಂಥ ಒಂದಷ್ಟು ಜನ ಸಹಚರರು ಯಾರ್ದೋ ಪ್ರಚೋದನೆಗೆ ಮಾತನಾಡಿ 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 ಅವರ ಜೀವನಗಳನ್ನು ಹಾಳು ಮಾಡ್ಕೊಳ್ತಾ ಇದ್ದಾರಲ್ಲ. ಯಾರು ಬಂದರು ಇವತ್ತು ಅವ್ರ ಜೊತೆಯಲ್ಲಿ? ಆ ವಿಚಾರವಾಗಿ ಹಿಂದೂಗಳ ಮೇಲೆ ಹಿಂದೂಗಳು ಎತ್ತು ಕಟ್ಟುವಂಥದ್ದು, ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ತೊಡೆ ತಟ್ಟದಂಥವ್ರು, ಧರ್ಮ ಸಂರಕ್ಷಣೆ ಮಾಡ್ತೀನಿ ಅಂತೇಳಿ ಫ್ರೀಡಂ ಪಾರ್ಕಲ್ಲಿ ಮಾತನಾಡಿದಂಥವ್ರು, ಅದೇ ಧರ್ಮ ಸಂರಕ್ಷಣಾ ಸಭೆಯಲ್ಲಿ ವೇದಿಕೆಯ ಮೇಲೆ ಪುನೀತ್ ಕೆರೆಹಳ್ಳಿಗೆ ಜಾಗ ಕೊಟ್ರ? ಮಧುಗಿರಿ ಮೋದಿಗೆ ಜಾಗ ಕೊಟ್ರ? ಕೊಡ್ಲಿಲ್ಲ. ಯಾರಿದ್ರು ಸ್ಟೇಜ್ ಮೇಲೆ? ಸ್ಟೇಜ್ ಮೇಲೆ ಯಾರಿದ್ರು? ಅವ್ರ ಮೇಲೆ ಏನಾದರೂ ಕೇಸ್ ಆಗಿದಾವ? ಅವ್ರ ಮೇಲೆ ಏನಾದರೂ ಕೇಸುಗಳಾಗಿದಾವ? ಇಲ್ವಲ್ಲ. ಇವತ್ತು ನೋಡಿ ಯಾರ್ಯಾರು ನೋಡಿ, ಕಾಲಚಕ್ರ ಸತ್ಯಮೇವ ಜಯತೆ ಅಂತ ನಾವೇನು ಹೇಳ್ತೀವಿ, ಆ ಸತ್ಯಮೇವ ಜಯತೆ, ಸತ್ಯಕ್ಕೆ ಜಯ ಇದೆ ಅನ್ನೋದಕ್ಕೆ ನೋಡಿ ಇವತ್ತು ಆ ಸೌಜನ್ಯ ಹೋರಾಟಗಾರರ ಮೇಲೆ ಯಾರ್ಯಾರು ಕಿಡಿ ಕಾರಿದ್ರೋ, ಯಾರ್ಯಾರು ತಂತ್ರಗಳನ್ನು ಮಾಡಿದ್ರೋ, ಕುತಂತ್ರಗಳನ್ನು ಮಾಡಿದ್ರೋ ನೋಡಿ, ಕಿರಿಕೀರ್ತಿಯ ಮುಖವಾಡ ಬಯಲಾಯಿತು, ಕಿರಿಕೀರ್ತಿಯ ಮುಖವಾಡ ಕಳಚಿ ಹೋಯ್ತು. ಆ ಸುಮಂತ್ ಅನ್ನೋ ಹುಡುಗ ಮಾತನಾಡಿರೋ ಪ್ರಕಾರ ಟೂಲ್ ಕಿಟ್ ಯಾರು ಅಂತಂದ್ರೆ ಕಿರಿಕೀರ್ತಿ ಅಂತ ಗೊತ್ತಾಯಿತು. ವಸಂತ್ ಗಿಳಿಯಾರ್ ಮೇಲೆ ಒಡನಾಡಿಯವರು ಒಂದು ದೂರು ಕೊಟ್ಟಿರುವಂಥದ್ದು, FIR ಆಗಿರುವಂಥದ್ದು.
ಇನ್ನು ಪುನೀತ್ ಕೆರೆಹಳ್ಳಿಯವರ ವಿಚಾರ ಇವತ್ತು ಪರಪ್ಪನ ಅಗ್ರಹಾರಕ್ಕೆ ಹೋಗಿರುವಂಥದ್ದು. ಇವರೆಲ್ಲರೂ ಸಹ ಈ ಸಂವಿಧಾನಬದ್ಧವಾಗಿ ಅವರ ಮುಖವಾಡಗಳನ್ನು ಕಳಚ್ಕೊಳ್ತಾ ಇದ್ದಾರೆ. ಇದು ವಾಸ್ತವ ಸತ್ಯ. ಇಲ್ಲಿ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಎತ್ತಿ ಕಟ್ಟುವಂಥದ್ದು, ಬೇರೆ ವಿಚಾರಗಳನ್ನು ಪಕ್ಕಕ್ಕೆ ಸರಿಸುವಂಥದ್ದು. ಭಾರತೀಯ ಜನತಾ ಪಕ್ಷದ ವಿಜೇಂದ್ರರವರ ನಿಯೋಗ ಹೋಗಿ ಅಮಿತ್ ಶಾ ಅವರಿಗೆ ಒಂದು ದೂರು ಕೊಡ್ತಾರೆ. ಏನಂತ? ಕರ್ನಾಟಕದಲ್ಲಿ ಹಿಂದುತ್ವದ ಮೇಲೆ ಪ್ರಕರಣಗಳು ಆಕ್ರಮಣ ಆಗ್ತಾ ಇದೆ, ಹಿಂದುತ್ವ ಅಪಾಯದಲ್ಲಿದೆ ಅಂತೇಳಿ, ಹಿಂದೂಗಳು ಅಪಾಯದಲ್ಲಿದ್ದಾರೆ ಅಂತೇಳಿ ಅಮಿತ್ ಶಾ ಅವರಿಗೆ ಕೊಡ್ತಾ ಇರುವಂಥದ್ದು. ಅಮಿತ್ ಶಾ ಅವರಿಗೆ ಒಂದು ದೂರನ್ನು ಕೊಟ್ಟಿದ್ದಾರಂತೆ. ಹಿಂದೆ ಏನೋ ಸ್ವಾಮೀಜಿಗಳು ಕೊಟ್ಟಿದ್ರಲ್ಲ ಕಾವಿದಾರಿಗಳು, ಇವರು ಹೋಗಿ ಕೊಟ್ಟಿದ್ದಾರಂತೆ. ಅರೆ, ಅಲ್ಲಿ ಸೌಜನ್ಯ ಹೋರಾಟಗಾರರು ಹೋರಾಟ ಮಾಡ್ತಾ ಇರುವುದು ಹಿಂದೂಗಳ ರಕ್ಷಣೆಗೋಸ್ಕರವಾಗಿ, ಹಿಂದೂಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ. ಏನೇನು ಡ್ರಾಮಾ ಮಾಡ್ತಾರೆ, ಏನೇನು ಡ್ರಾಮಾ ಮಾಡ್ತಾರೆ, ಓಟಿಗೋಸ್ಕರ ಏನೇನು ಡ್ರಾಮಾ ಮಾಡ್ತಾರೆ. ಮದ್ದೂರಲ್ಲಿ ಗಲಾಟೆ ಆಯಿತು, ಅಲ್ಲಿ ಹೋಗೋದು ನಿಂತ್ಕೊಳ್ಳೋದು ಜಗಳ ಮಾಡೋದು. ರಾಯಚೂರಲ್ಲಿ ಆಯಿತು, ಅಲ್ಲಿ ಹೋಗಲಿಲ್ಲ ಇವರು. ಯಾಕೆ? ಅಲ್ಲಿ ಆಗಿದ್ದು ಒಂದೇ ಹಿಂದೂಗಳು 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 ಮಾಡಿದ್ದಾರೆ ಅಂತೇಳಿ ಅಲ್ಲಿ ಹೋಗಲ್ಲ ಇವರು. ಮದ್ದೂರಲ್ಲಾಯಿತು, ಇಲ್ಲಿ ಹೋಗಿ ಏನು ಭಾಷಣ ಮಾಡಿ ಕೂಗಾಡಿ ಅಡ್ಚಾಡಿ ಏನೆಲ್ಲ ಮಾಡಿಬಿಟ್ರು. ತಲೆ ತೆಗಿತೀವಿ CT Ravi, CT Ravi ತಲೆ ತೆಗಿತಾರಂತೆ. ಒಂದು ಹಿಂದೂ ಹೆಣ್ಣುಮಗಳು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಕೆಟ್ಟ ಮಾತನ್ನು ಬೈದಂಥ, ವಿಧಾನಸಭೆಯಲ್ಲಿ ಕೆಟ್ಟ, ವಿಧಾನ ಪರಿಷತ್ತಲ್ಲಿ ಕೆಟ್ಟ ಮಾತನ್ನು ಬೈದಂತಹ CT Ravi ಒಬ್ಬ ಹಿಂದೂ ಹೋರಾಟಗಾರರಂತೆ, ಒಬ್ಬ ಹಿಂದೂ ಹೋರಾಟಗಾರರಂತೆ, ಹಿಂದೂ ಧರ್ಮ ಸಂರಕ್ಷಕರಂತೆ ಇವರು. ಇದು ನಮ್ಮ ಸಮಸ್ಯೆ. ನಮ್ಮ ಹಿಂದೂ ಧರ್ಮದಲ್ಲಿರುವಂಥ ಸಮಸ್ಯೆ ಏನಪ್ಪ ಅಂದರೆ ಇವರುಗಳೇ ದೊಡ್ಡ ವೈರಸ್ಗಳು ಇವರು. ಇವರುಗಳನ್ನು ನೋಡಿ, ಒಬ್ಬೊಬ್ಬರನ್ನ ನೋಡಿ, ಇವರು ಹಿಂದೂ ಧರ್ಮವನ್ನು ಬಳಸ್ಕೊಂಡು ಯಾವ ರೀತಿ ಎಲ್ಲ ಮಾಡ್ತಾ ಇದ್ದಾರೆ, ಅದಕ್ಕೆ ತಕ್ಕನಾದಂತಹ ಉತ್ತರಗಳು ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋ ರೀತಿಯಲ್ಲಿ. ಇದು ಕಲಿಯುಗ ಸ್ವಾಮಿ, ಇದು ಕಲಿಯುಗ. ಪುನೀತ್ ಕೆರೆಹಳ್ಳಿ 14 ಕೇಸ್ ಹಾಕ್ಕೊಟ್ರದಲ್ಲ, ಈಗ 15ನೇ ಕೇಸ್ ಬಂತಲ್ಲ. ನಾವು ಮುಚ್ಚಳಿಕೆ ಬರ್ಕೊಟ್ಟಿಲ್ಲಂತೆ, ಇನ್ನು ಮುಂದೆ ಈ ವಿಚಾರಗಳಲ್ಲಿ ನಾನು ಭಾಗವಹಿಸೋದಿಲ್ಲ ಅಂತ ಮುಚ್ಚಳಿಕೆ ಬರ್ಕೊಟ್ಟಿಲ್ಲಂತೆ. ಅಂದರೆ ಈ ವ್ಯಕ್ತಿಯ ಮೈಂಡನ್ನು ಎಷ್ಟು ವಾಶ್ ಮಾಡಿರಬೇಕು ಜನ, ಈ ವ್ಯಕ್ತಿಯ ಮೈಂಡ್ ಎಷ್ಟು ವಾಶ್ ಮಾಡಿರಬೇಕು ಅರ್ಥ ಮಾಡ್ಕೊಳ್ಳಿ. ನಾನು ಕೃತ್ಯಗಳಲ್ಲಿ ಭಾಗಿಯಾಗ್ತೇನೆ, ನಾನು ಮುಚ್ಚಳಿಕೆ ಬರ್ಕೊಡೋದಿಲ್ಲ ಅಂತ ಹೇಳ್ತಾ ಇರುವಂಥದ್ದು. ಉದ್ದುದ್ದ ಉದ್ದುದ್ದ ಮಾತಾಡ್ತಾರಲ್ಲ ಹಿಂದೂ ಹೋರಾಟಗಾರರು ಹಿಂದೂ ಹೋರಾಟಗಾರರು ಅಂತೇಳಿ. ನೋಡಿ ಯಾವ ರೀತಿ ಈ ಮುಸಲ್ಮಾನಲ್ಲಿರುವಂತಹ ಒಗ್ಗಟ್ಟು ಯಾವ ರೀತಿ ಎಷ್ಟು ಕೆಲಸ ಮಾಡ್ತು ನೋಡಿ. ಇದು ಸ್ಟುಡಿಯೋಗಳಲ್ಲಿ ಈ ಸ್ಯಾಟಲೈಟ್ ಗೋಧಿ ಮೀಡಿಯಾಗಳಿದಾವಲ್ಲ ನಮ್ಮ ಕನ್ನಡದಲ್ಲಿ, ಅಲ್ಲಿ 10 ಜನ ಕೂತಿರ್ತಾರೆ ಹಿಂದೂಗಳು. ಒಬ್ಬ ಮುಸಲ್ಮಾನರು ಅಬ್ದುಲ್ ರಜಾಕ್ ಅಂತವ್ರು ಒಬ್ಬರು ಕೂತ್ಕೊಂಡು ಅಷ್ಟು ಜನಕ್ಕೂ ಉತ್ತರ ಕೊಡ್ತಾರೆ ಅಂದರೆ ಅವರಲ್ಲಿರುವಂತಹ ಒಗ್ಗಟ್ಟು ಯಾವ ರೀತಿ ಇದೆ, ನಮ್ಮಲ್ಲಿರುವಂತಹ ಒಡಕುಗಳು ಯಾವ ರೀತಿ ಇದೆ. ಈ ಹಿಂದೂ ಧರ್ಮವನ್ನು ರಾಜಕೀಯಕ್ಕೆ ಬಳಸ್ಕೊಂಡ್ರಲ್ಲ ನೀವು, ಅದರ ಪ್ರತಿಫಲವಾಗಿ ಇಷ್ಟೆಲ್ಲ ನಡೀತಾ ಇರುವಂಥದ್ದು.
ಪುನೀತ್ ಕೆರೆಹಳ್ಳಿ ಇವತ್ತು ಪರಪ್ಪನ ಅಗ್ರಹಾರಕ್ಕೆ ಹೋಗಿದ ತಕ್ಷಣ ಒಂದಷ್ಟು ಜನ ಕಾಯ್ಕೊಂಡಿರ್ತಾರೆ, ಅವರನ್ನು ಬಿಡಿಸ್ಕೊಂಡು ಕರ್ಕೊಂಡು ಬರ್ತಾರೆ, ವೀರಾವೇಶದಿಂದ ಕರ್ಕೊಂಡು ಬರ್ತಾರೆ. ಮತ್ತೊಮ್ಮೆ ಆ ಕೃತ್ಯಗಳನ್ನು ಮಾಡೋದಕ್ಕೆ ಮತ್ತೊಮ್ಮೆ ಪ್ರೇರೇಪಣೆ ಸಿಗೋ ಥರ ಒಂದಷ್ಟು ಫಂಡಿಂಗ್ ಮಾಡ್ತಾರೆ. ಗೂಗಲ್ ಪೇ, ಫೋನ್ಪೇ ಮೂಲಕ ಫಂಡಿಂಗ್ ಆಗುತ್ತೆ. ಫಂಡಿಂಗ್ ಆಯಿತು ಅಂತಂದರೆ ಇದೇ ಜೀವನ ಅಂತ ಆ ವ್ಯಕ್ತಿ ತಿಳ್ಕೊಂಡಿದ್ದಾರೆ. ಆದರೆ ಆ ವ್ಯಕ್ತಿಯ ಜೀವನ ಕರಾಳತನಕ್ಕೆ ಹೋಗ್ತಾ ಇದೆ, ಕರಾಳತನಕ್ಕೆ ಹೋಗ್ತಾ ಇದೆ. ವಯಸ್ಸಿದೆ, ಈಗ ಏನು ಬೇಕಾದ್ರೂ ನಡೆಯುತ್ತೆ. ನಾಳೆ ದಿವಸ ಬಿಸಿ ರಕ್ತ, ಆ ನಾಳೆ ದಿವಸ ಏನಾಗುತ್ತೆ? ಈ ವ್ಯಕ್ತಿಯನ್ನು ನಂಬಿಕೊಂಡು ಒಂದಷ್ಟು ಜನ ಕೇಸುಗಳು ಹಾಕಿಸ್ಕೊಂಡು ಹೋಗ್ತಾ ಇದ್ದಾರಲ್ಲ, ಇದು ನಮ್ಮ ಹಿಂದೂ ಧರ್ಮದ ದುರಂತವೋ ದೌರ್ಭಾಗ್ಯವೋ ಗೊತ್ತಿಲ್ಲ. ಇವೆಲ್ಲ ಬೇಕಿತ್ತ ಇವರಿಗೆಲ್ಲನೂ? ಏನೋ ಒಂದು ದುಡಿಮೆ ಮಾಡಿಕೊಂಡು ಎಲ್ಲರೂ ಎಲ್ಲ ಧರ್ಮಗಳ ಮೇಲೆ ಅವರವರಿಗೆ ಆ ಧರ್ಮಗಳ ಮೇಲೆ ಅವರಿಗೆ ಅಭಿಮಾನ ಇದ್ದೇ ಇರುತ್ತೆ, ಗೌರವ ಇದ್ದೇ ಇರುತ್ತೆ. ಯಾರೂ ಬರೋದಿಲ್ಲ. ಶೋಭಾ ಕರಂದ್ಲಾಜೆ ಅವರು ಉದ್ದುದ್ದ ಮಾತನಾಡ್ತಾರೆ, ಬೇರೆ ಯಾರೂ ಬರೋದಿಲ್ಲ. ಚಕ್ರವರ್ತಿ ಸೂಲಿ ಮೇಲೆ ಉದ್ದುದ್ದ ಮಾತನಾಡ್ತಾರೆ. ಇವತ್ತು ಚಕ್ರವರ್ತಿ ಸೂಲಿ ಮೇಲೆ 14 ಕೇಸ್ ಇದೆ, ಅವ್ರ ಮೇಲೆ ಗಂಭೀರವಾದಂತಹ ಕೇಸುಗಳಿದಾವ. ಚಕ್ರವರ್ತಿ ಸೂಲಿ ಮೇಲೆ ಭಾಷಣ ಮಾಡಿ ಹೊರ್ಟೋಗ್ಬಿಡ್ತಾರೆ. ಪ್ರಚೋದನೆಗೆ ಒಳಪಟ್ಟು ಜೀವ ಕಳ್ಕೊಳ್ಳೋರು, ಜೀವನ ಮಾಡ್ಕೊಳ್ಳೋರು ಯಾರು? ಇಂತಹ ಅಮಾಯಕರು. ಎಲ್ಲಿಯವರೆಗೂ ಈ ಹಿಂದೂ ಧರ್ಮವು ರಾಜಕೀಯ ಪಕ್ಷದ ಮುಖವಾಣಿಯಾಗಿ ಕೆಲಸ ಮಾಡುತ್ತೋ, ಈ ಹಿಂದೂ ಧರ್ಮವನ್ನು ಬಳಸ್ಕೊಳ್ತಾರೋ, ಹಿಂದೂ ಧರ್ಮವನ್ನು ಈ ವೋಟ್ ಬ್ಯಾಂಕ್ಗೋಸ್ಕರ ಬಳಸ್ಕೊಳ್ತಾರೋ, ಅಲ್ಲಿವರೆಗೂ ಹಿಂದೂ ಧರ್ಮದಲ್ಲಿ ಒಗ್ಗಟ್ಟು ಬರೋದಿಲ್ಲ. ಇಂತಹ ಪುನೀತ್ ಕೆರೆಹಳ್ಳಿ ಅಂತವರು ಇವರ ಮನಸ್ಸುಗಳು ಬ್ರೈನನ್ನು ವಾಶ್ ಮಾಡಿ ಇಂತಹ ಪುನೀತ್ ಕೆರೆಹಳ್ಳಿ ಅಂತವರನ್ನು ಏನೋ ಪ್ರಚೋದನೆ ಮಾಡಿ ಈ ವಿಡಿಯೋಗಳನ್ನು ಮಾಡಿ ಹಾಕೋದು, ಏನೋ ಮಾಡ್ತೀನಿ ಅಂತ ಹೋಗೋದು, ಈ ಎಲ್ಲವೂ ಸಹ ಇವತ್ತು ನಮ್ಮ ಕಣ್ಣು ಮುಂದೆ ಗೊತ್ತಾಗ್ತಾ ಇದೆ ವಾಸ್ತವ ಸತ್ಯ ಏನು ಅಂತೇಳಿ. ಕೇಸರಿ ಶಾಲು ಹಾಕ್ಕೊಂಡಿದ್ದ ತಕ್ಷಣವೇ ಹಿಂದೂ ಹೋರಾಟಗಾರ ಆಗೋದಿಲ್ರಿ. ಕೇಸರಿ ಶಾಲು ಹಾಕ್ಕೊಳ್ದೇನೆ ಹಿಂದೂ ಧರ್ಮವನ್ನು ನಾವು ಉಳಿಸ್ಬೋದು. ಫಸ್ಟು ನಾವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ ರಾಜಕೀಯ ಪಕ್ಷದಿಂದ ಹಿಂದೂ ಧರ್ಮವನ್ನು ಹೊರಗಡೆ ತರಬೇಕು. ಆ ತಂದಾಗ ಮಾತ್ರ ಹಿಂದೂ ಧರ್ಮ ಪರವಾಗಿ ನಾವು ಮಾತಾಡಬೇಕು. ಇನ್ನು 2 ವರ್ಷ ಇದೆ, ವೋಟ್ ಬ್ಯಾಂಕಾಗಿ ಮಾಡ್ಕೊಳ್ಬೇಕು ಅಂತ ಏನೆಲ್ಲ ಮಾಡ್ತಾ ಇದ್ದಾರಲ್ಲ ರಾಜಕೀಯ ಪಕ್ಷಗಳು, ಇದು ವಾಸ್ತವ ಸತ್ಯ. ಪುನೀತ್ ಕೆರೆಹಳ್ಳಿ 14 ಕೇಸುಗಳು, ಗಂಭೀರವಾದಂಥ ಕೇಸುಗಳು, 15 ಈಗ ಒಳಗಡೆ ಹೋಗಿದ್ದಾರೆ, ವಾಪಸ್ ಬರ್ತಾರೆ, ಮತ್ತೊಮ್ಮೆ ವಿಡಿಯೋ ಮಾಡ್ತಾರೆ, ಮತ್ತೊಮ್ಮೆ ಗೂಗಲ್ ಪೇ, ಫೋನ್ಪೇ ಮೂಲಕ ಹಣ ಬರುತ್ತೆ, ಮತ್ತೊಮ್ಮೆ ಹಿಂದೂ ಹುಲಿ ಹಾಕ್ತಾರೆ, ಮತ್ತಷ್ಟು ಕೇಸುಗಳು ಹಾಕಿಸ್ಕೊಳ್ತಾರೆ. ಇದು ನಮ್ಮ ಮುಂದೆ ನಡೀತಾ ಇರುವಂತಹ ಈ ಯುವಕರುಗಳನ್ನು ಯಾವ ರೀತಿ ದಾರಿ ತಪ್ಪಿಸ್ತಾ ಇದ್ದಾರೆ ಅನ್ನೋದಕ್ಕೆ ಮತ್ತು ಸೌಜನ್ಯ ಹೋರಾಟಗಾರರನ್ನು ಗುರಿಯಾಗಿಸ್ಕೊಂಡು ಮಾತನಾಡಿರುವಂತಹ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಮುಖವಾಡಗಳು ಕಳಿಸ್ಕೊಳ್ತಾ ಹೋಗ್ತಾ ಇದೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.